KPSC ತರಾತುರಿಯಲ್ಲಿ ಎಕ್ಸಾಮ್ ನಡೆಸ್ತಾ ಇದೆ ಅಂತ ಅನಿಸ್ತಾ ಇರೋದಕ್ಕೆ ಏನೇನ್ ಕಾರಣಗಳು?
ಫಸ್ಟು ಇವರು ಒಂದು ತಿಂಗಳು ಮುಂಚೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿರೋದು ತಾರಾತುರಿ. ಮತ್ತೆ KPSC ನಾನು ಹೇಳಿರೋದಲ್ಲ, ಕುಮಾರಸ್ವಾಮಿ ಅವರು ಹೇಳಿರೋದು, ಮತ್ತೆ YV ದತ್ತ ಅವರು ಹೇಳಿದ್ದಾರೆ. ಅಂದ್ರೆ ಒಂದ್ ತಿಂಗಳು ಈಗ ರಿಟೈರ್ಡ್ ಮೆಂಬರ್ ಏನಿದ್ದಾರೆ ಮೂರ್ನಾಲ್ಕು ಜನ, ಅವ್ರು ರಿಟೈರ್ಡ್, ಈಗ ಮೆಂಬರ್ ರಿಟೈರ್ಡ್ ಆಗೋದಕ್ಕೆ ತಾರಾತುರಿಯಲ್ಲಿ ಇವ್ರು ಎಕ್ಸಾಮ್ ನಡೆಸಿ ಕರಪ್ಷನ್ ಮಾಡಬೇಕಂತ ಏನೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಂದ್ ಅದಾದ್ರೆ ಫಸ್ಟ್ ಸ್ಟೂಡೆಂಟ್ಸ್ ಅನುಕೂಲ ಆಗೋ ರೀತಿ ಎಕ್ಸಾಮ್ಸ್ ನಡೆಸಬೇಕು. ಯಾವ ರೀತಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಒಂದು 20 ಡೇಸ್ ಇದ್ದಂಗೆ, ಲಾಸ್ಟ್ ಇನ್ನು ಒಂದ್ ವಾರ 10 ದಿನ ಇದ್ದಂಗೆ ಅವರು ಡೇಟ್ ಎಕ್ಸ್ಟೆಂಡ್ ಮಾಡ್ಸಿದ್ದು. ಬರೀ first every history of KPSC ಅಲ್ಲಿ ಎವ್ರಿ ಇದು ಎಕ್ಸಾಮ್ಸ್ ಸಂಡೇನೆ ನಡೆಸ್ತಾ ಇದ್ದಾರೆ. ಈ ಸತಿ ವೀಕ್ ಡೇಸ್ ಅಲ್ಲಿ ನಡೆಸ್ತಾ ಇರೋದ್ರಿಂದ ಎಷ್ಟೋ ಜನ ಇದು ಏನೋ ಇಯರ್ಲಿ ಎವ್ರಿ ಇಯರ್ ಕಾಲ್ ಆಗ್ತಾ ಇಲ್ಲ. KPSC ಅನ್ನೋದು ಈಗ ಏನು UPSC ತರ ಎವ್ರಿ ಇಯರ್ ಪೋಸ್ಟ್ ಇದು ನೋಟಿಫಿಕೇಶನ್ ಆಗ್ತಾ ಇಲ್ಲ. ಅಂದ್ರೆ ಈ ವರ್ಷ ಎಕ್ಸಾಮ್ ಬರೆದ್ರೆ ನೆಕ್ಸ್ಟ್ ಇಯರ್ ನ ಬರೆಯೋಣ ಅಂತ, ಈ ಸತಿನೇ ಏನೋ ಮಿಸ್ ಆಯ್ತು ಅಂದ್ರೆ ನೆಕ್ಸ್ಟ್ ಟೈಮ್ ಬರೆಯೋಣ ಅಂತ. KPSC ನಡೆಸೋದು 5 ವರ್ಷಕ್ಕೆ ಒಂದ್ಸತಿ ಎಕ್ಸಾಮ್ ನೋಟಿಫಿಕೇಶನ್ ಆಗುತ್ತೆ. ಕೆಲವೊಬ್ರು ಲಾಸ್ಟ್ ಅಂದ್ರೆ ಲಾಸ್ಟ್ ಅಟೆಂಪ್ಟ್ ಇರುತ್ತೆ, ಮತ್ತೆ ಏಜ್ ಕ್ರಾಸ್ ಆಗಿರೋರು ಇದ್ದಾರೆ. ಅಂತವ್ರಿಗೆಲ್ಲರಿಗೂ ಒಂದು ಅವಕಾಶ ಮಾಡ್ಕೊಡ್ಬೇಕಾದ್ರೆ ಇವರು ಪ್ರೀ ಪ್ಲಾನ್ ಮಾಡಬೇಕಾಗುತ್ತೆ. ಯಾವುದೇ ಒಂದು
2017-18 ಬ್ಯಾಚ್ಗೆ ಯಾವ ತರ ಪ್ರಾಬ್ಲಮ್ ಆಗಿದೆ?
ಮ್ಯಾಮ್, ಅದು ಅಟ್ಲೀಸ್ಟ್ ಅವ್ರೀಗ ಅವರು ಈಗ ಅವಕಾಶ ಕೊಟ್ಟಿದ್ದಾರೆ. 2017-18 ಬ್ಯಾಚ್ ಅವರಿಗೆ ಅವಕಾಶ ಕೊಟ್ಟಾದ್ಮೇಲೆ ಅನ್ಯಾಯ ಆಗ್ತಾ ಇದೆ ಅವ್ರಿಗೂ. ಹೆಂಗೆ ಅಂತ ಹೇಳಿದ್ರೆ, as per notification, as per law norms ಹೇಳ್ಬೇಕಂತಂದ್ರು minimum 60 days ಅವರಿಗೆ ಸ್ಟಡೀಸ್ ಕೊಡಬೇಕು, ಅಂದ್ರೆ ಓದೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಇದೆ. ಇವರಿಗೆ ಬರೀ ಆಲ್ಮೋಸ್ಟ್ 50 ಡೇಸು ಸಿಗ್ತಾ ಇಲ್ಲ. ಅದು ನೋಟಿಫಿಕೇಶನ್ ಹಾಕೋದ್ರಲ್ಲಿ 20 ಡೇಸ್ ಹೋಗುತ್ತೆ. ಅವರೆಲ್ಲ ಕೇಳ್ತಾ ಇರೋದು ನಮಗೆ ಮೆಟೀರಿಯಲ್ ಕಲೆಕ್ಟ್ ಮಾಡ್ಬಿಟ್ಟು ಪ್ರಿಪೇರ್ ಆಗೋದಕ್ಕೆ ಇದು ನಮಗೆ ಟೈಮ್ ಬೇಕಾಗಿದೆ. ಮತ್ತೆ ಎಷ್ಟೋ ಜನ ನಮಗೆ ಎಕ್ಸಾಮ್ಸ್ ಬರೀತಾ ಇದ್ದೀನಿ ಅಂತಂದ್ರೆ ಡಿಸೇಬಲ್ಡ್ ಪರ್ಸನ್ ಇರ್ಬೋದು, ವೀಕ್ ಡೇಸ್ ಅಲ್ಲಿ ಬರೀತಾ ಇರೋದ್ರಿಂದ ಎಷ್ಟೋ ಜನಕ್ಕೆ ನನಗೆ ರೈಟರ್ ಸಿಗ್ತಾ ಇಲ್ಲ. ಅವರಿಗೆ ಅವ್ರ ಸಪೋರ್ಟಿವ್ ಒಬ್ರು ಬೇಕಾಗುತ್ತೆ ಎಕ್ಸಾಮ್ಸ್ ಬರೆಯೋದಕ್ಕೆ. ವೀಕ್ ಡೇಸ್ ಟೂಸ್ಡೇ ಇಟ್ಟಿರೋದ್ರಿಂದ ವೀರು ಆಲ್ಮೋಸ್ಟ್ ಒಂದು 3 ಮಂತ್ಸ್ ಮುಂಚೆ ಪ್ರಿಪೇರ್ ಆಗಿ ಹೇಳಿದಿದ್ರೆ, ಈ ತರ ನಾವು ವೀಕ್ ಡೇಸ್ ಅಲ್ಲಿ ಮಾಡ್ತಿದೀವಿ, ಇಲ್ಲ ಒಂದು 4-6 ಮಂತ್ ಮುಂಚೆನೆ ವೀಕ್ ಡೇಸ್ ಅಲ್ಲಿ ನಾವು ಮಾಡ್ತಿದೀವಿ ಅಂತ ಅವ್ರು ಪ್ಲಾನ್ ಹೇಳಿದ್ರೆ, according to that plan they will strict ಅಲ್ವಾ? ಈಗೇನಾಗಿದೆ ಅಂತಂದ್ರೆ, ಇನ್ನು 20 ಡೇಸ್ ಇದ್ದಂಗ 25th exams ಇರೋದು, 27ಗೆ ಅವ್ರು ಎಕ್ಸ್ಟೆಂಡ್ ಮಾಡಿದ್ರೆ ಬರೀ 2 ಡೇಸ್ IBPS ಇರೋದ್ರಿಂದ, ಆವಾಗ UGC net exams ಆ ಟೈಮಲ್ಲಿ ಇರ್ಲಿಲ್ಲ. ಅವ್ರೇನ್ ಮಾಡಿದ್ರು, 26 ಇರೋ ಎಕ್ಸಾಮ್ಸ್ ನ 27ಗೆ ಹಾಕಿದ್ದಾರೆ. ಅಂದ್ರೆ ಎರಡು ಕ್ಲಾಶ್ ಆಗ್ತಾ ಇದೆ ಇವಾಗ. ಅದು ಒಂದು ರೀಸನ್ ಇದೆ. There are multiple reason ಇದೆ ಮ್ಯಾಮ್. ಈಗ ಕೇಳ್ತಾ ಇರೋ ರೀಸನ್ಸ್ ಜೆನ್ಯೂನ್ ಇದೆ. ಈಗ ನಾವು KPSC ಕೇಳೋದ ಒಂದು ಪ್ರಶ್ನೆ ಮಾಡ್ತೀವಿ. ಇದು KAS exams ಇಷ್ಟೊಂದು ತಾರಾತುರಿ ನಡೆಸ್ತಿದ್ರಲ್ಲ, ಎಷ್ಟೊಂದು ಎಕ್ಸಾಮ್ಸ್ ಇದೆ ಮ್ಯಾಮ್. ನೋಟಿಫಿಕೇಶನ್ ಮಾಡೋದಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಸ್. ಈಗ ಫಾರ್ ಎಕ್ಸಾಂಪಲ್ CTA results ಬಿಟ್ಟಿಲ್ಲ ಎಷ್ಟೊಂದು, ಮತ್ತೆ ಅಡಿಷನಲ್ ಲಿಸ್ಟ್ ಇರೋದೆ, ಸೆಕೆಂಡ್ ಅಡಿಷನಲ್ ಲಿಸ್ಟ್, ಎಷ್ಟೊಂದು ಲಿಸ್ಟ್ ಇದೆ. KPSC ಮಾಡೋದಂತಂದ್ರೆ ನೂರಾರು ಕೆಲಸ ಇದೆ. ಹೊಸ ನೋಟಿಫಿಕೇಶನ್ ಗೌರ್ಮೆಂಟ್ ಕಳ್ಸಿರೋದು, ಯಾವ ನೋಟಿಫಿಕೇಶನ್ ಆಗಿಲ್ಲ ಮ್ಯಾಮ್. ಲಾಸ್ಟ್ 6-8 ಮಂತ್ಸ್ ಇಂದ, 8 ಮಂತ್ಸ್ ಇಂದ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ ಸರಿಗೆ. ಎಕ್ಸಾಮ್ಸ್ ಡೇಟ್ ಶೆಡ್ಯೂಲ್ ಮಾಡ್ತಾರೆ, ಎಲ್ಲ ಎಕ್ಸಾಮ್ಸ್ ಪೋಸ್ಟ್ಪೋನ್ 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 ಅಂತ ಹಾಕ್ತಾರೆ. ಅವ್ರು ಇಂಟಿಮೇಷನ್ ಕೊಡಲ್ಲ ಈ ಎಕ್ಸಾಮ್ ಎಕ್ಸ್ಟೆಂಡ್ ಆಗುತ್ತಂತ. ಆದ್ರೆ KAS ಮಾತ್ರ ಒಂದ್ ತಿಂಗಳು ಮುಂಚೆನೆ ಕ್ವಶನ್ ಪೇಪರ್ ಪ್ರಿಪೇರ್ ಆಗಿದ್ದಾರೆ. ಆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡ್ಬೇಕಂತಂದ್ರು ಮತ್ತೆ there is A ಇದಿರುತ್ತೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮ್ಯಾಮ್, ಅದನ್ನ ಮೇಂಟೈನ್ ಮಾಡ್ಬೇಕು ಅವರು ಆ ರೂಲ್ಸ್.
ಎರಡು ಮೊಬೈಲ್ ರಿಟ್ರೀವ್ ದರ್ಶನ್ಗೆ ಮತ್ತಷ್ಟು ಸಂಕಷ್ಟ ಇದೀಗ ಎದುರಾಗಿದೆ. ಫೋನ್ ರಿಟ್ರೀವ್ನಲ್ಲಿ ಬಯಲಾಯಿತು ಸ್ಫೋಟಕ ವಿಚಾರ. ಎರಡು ಮೊಬೈಲ್.